ಕಳೆದಿದ್ದು ನಮ್ಮ ಅವನ್ ರೊಕ್ಕ. ಆ ಕಂಪ್ಲೇಂಟ್ ಕೊಡುದು ಬಿಡುದು ಅವ್ನ ಇಷ್ಟ ಅದ. ನೀವೇನ್ ಹೇಳ್ತೀರಿ ಅದ್ರಾಗ? ಕಂಪ್ಲೇಂಟ್ ಕೊಡು ಬಿಡು ಅಂತೇಳಿ ನಾವೇನಾರ ಮಾಡ್ಕೋತೇವಿ? ಅಯ್ಯ, ನೀವೇನ್ ಹೇಳ್ತೀರಂದ್ರ ಈಗ ಕಳ್ಳತನ ಮಾಡೇನಂತ ಬಂದಿದ್ದು ನನ್ನ ಮೇಲೆ. ನಾ ಹೇಳಾಕಿನ ಆ ಕಳ್ಳತನ ಮಾಡಿ ಅಂದ್ಮೇಲೆ ನಾ ಒಪ್ಕೋಬೇಕನ? ಆ ಎಲ್ಲಿಂದ ಕೊಡ್ಲಿ ತಗೋಲೆ ರೊಕ್ಕ, ಎಲ್ಲಿಂದ ಕೊಡ್ಲಿ ಮಗ? ಅದಕ್ಕೆ ಹೇಳಾಕತ್ತೇನ್ ನಾನು, ಕಂಪ್ಲೇಂಟ್ ಕೊಟ್ಬಿಟ್ರ ಗೊತ್ತಾಕತ್ತಲ್ಲ. ನಮ್ ರೊಕ್ಕ ಕಳೆದವ್ರ ಹಿಂಗ ಹಿಂಗ ಆಗೈತಂತೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರೆ ಪೊಲೀಸ್ರ ಪತ್ತೆ ಹಚ್ತಾರ, ಎಲ್ಲಿ ಹೋಗ್ಯಾವ ರೊಕ್ಕ, ಯಾವ್ಯಾಗ ತಗೊಂಡಾಳು, ಏನಾಗ್ಯಾವು ಅಂತ ಹೇಳಿ. ಹಾ, ಅದಕ್ಕೆ ಹೇಳಾಕತ್ತಿದ್ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡೋದಂತ ಹೇಳಿ. ಹೌದ್ರಿ, ಹಂಗ ಮಾಡೋಣ, ಪೊಲೀಸ್ ಕಂಪ್ಲೇಂಟ್ ಕೊಡುನ. ನಾ ಹಿಂಗ ಬಿಟ್ಕೊಂತ ಹೋದಿ ಅಂದ್ರ ಮತ್ತ ಲೇಟ್ ಆಕತ್ತಿದೆ, ರೊಕ್ಕ ಸಿಗುದಿಲ್ಲ ನಾವು, ಕೈಯಾನ್ ರೊಕ್ಕ ಕಳ್ಕೊಂಡ್ ಕುಂದಿರ್ತೇವೆ ನಾವು. ಪೊಲೀಸ್ ಕಂಪ್ಲೇಂಟ್ ಕೊಡು ಸರಿ ಆಕತ್ರಿ, ಅದ್ನ ಕೊಡುನ್ರಿ. ಅಲ್ಲ ಯಾಕ ನೀನು ಅಕ್ಕಿ ಹೇಳ್ದಂಗ ಕೇಳ್ತಿಯಲ್ಲ? ಆ ಅಕ್ಕಿ ತಾಳಕ ಕುಣಿಯಕತ್ತಿಲ್ಲ ನೀನು, ರೊಕ್ಕ ತಗೊಂಡಕ್ಕಿ ಆಕಿನ. ಹಾ, ನಿಮಗ ಗೊತ್ತಿದ್ರು ಯಾಕೆ ನೀವು ಕೇಳವಲ್ರಿ ಅನ್ನೋದು ನನಗ ಅರ್ಥ ಆಗವಲ್ದ.
ಮಂಜುಳಾ ಒಂದಿಟ ಸುಮ್ನೆ ಇರುವ, ನನಗೂ ಪೊಲೀಸ್ ಕಂಪ್ಲೇಂಟ್ ಕೊಡ್ದ ಚಲೋ ಅನ್ಸಾಕತ್ತತಿ. ಹಾ, ಇದನ್ನ ಹಂಗ ಬಿಟ್ರ ಸರಿ ಹೊಂದುದಿಲ್ಲ ಇದು, ಹಾ, ಬಗೆ ಹರಿದಿಲ್ಲ ಇದು ಬ- ರೊಕ್ಕದ ಇದು ಗದ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡ್ದ ಚಲೋ. ಹಾ, ಅವ್ರ ಪತ್ತೆ ಹಚ್ತಾರೆ ಯಾರು ತಗೊಂಡಾರು ಯಾರು ಬಿಟ್ಟಾರು ಅನ್ನೋದು. ಈಗ ನಾವಂತೂ ನೋಡಿಲ್ಲ ಕಣ್ಣಿಲೆ ಯಾರು ತಗೊಂಡಾರು ಬಿಟ್ಟಾರು ಅನ್ನೋದು, ನಮಗೂ ಗೊತ್ತಾಗಲ್ದು ಏನ್ ಮಾಡ್ಬೇಕು ಅನ್ನೋದು. ಇವ್ರು ಗಿರ್ಜಾವ್ಕರ್ನ ಕೇಳಿದ್ರೆ ಇವ್ರು ತಗೊಂಡಿಲ್ಲ ಅನ್ನಕತ್ತಾರ, ಮತ್ತ ನಮ್ಮ ಮನ್ಯಾಗ ಯಾರು ತಗೊಂಡಿಲ್ಲ ಅಂದ್ರ ಇದ್ ಮೂರ್ ಮಂದ್ಯಾಗ ಕದ್ದಾರ ಯಾರು ಅನ್ನುವಂಗ ಏನು ನನ್ನ ತೆಲಿಗೆ ಬಗೆನ ಹರಿವಲ್ದಿದು. ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ದ ಚಲೋ, ಅದ್ನ ಮಾಡುನಂತ. ಅವ್ರ ಬಂದು ಎಲ್ಲ ವಿಚಾರಣೆ ಮಾಡಿ ಯಾರು ತಗೊಂಡಾರ ಅನ್ನೋದು ಪತ್ತೆ ಹಚ್ತಾರ, ಅವ್ರಿಗೆ ಬಿಟ್ಬಿಡು ಇದನ್ನ.
ಹಂಗಲ್ ಮಾವ, ನಾ ಹೇಳುದ್ ಕೇಳೊಂದಿಟ್ಟೆ. ಅಲ್ಲ, ನಾ ಹೇಳುದ್ ನಿಮಗ್ ಯಾಕೆ ಅರ್ಥ ಆಗವಲ್ದು ಅಂತ ನಾನು. ಏನ ಇದು ಗದ್ಲ ಬಸ್ಸು? ಯವ್ವ ನಮ್ಮವ್ವ, ಈಕಿ ಯಾಕೆ ಇಲ್ಲಿ ಬಂದ್ಲೀಗ?
ಎಕ್ಕ, ನೀ ಯಾವಾಗ ಬಂದಿ?
ಈಗ ಬಂದ್ ನೋಡ, ಮನೆಗೆ ಹೋಗಿಲ್ಲ, ಇತ್ತಾಗ ಬಂದನಿ. ಅದ್ ಬಿಡು, ಏನ್ ಪಾದ್ ರೊಕ್ಕದ ಗದ್ಲ ಏನೇನಾಗೈತಿ ಎಂತ ಏನ್ ಅನ್ನೋದು ಹೇಳ್ರಿಲ್ಲ ನನಗೊಂದಿಟ.
ರೊಕ್ಕದ ಗದ್ಲ ಯಾಕ ನಿನಗೆ ಯಾರು ಹೇಳಿರು?
ಯಪ್ಪ, ನಾನ ಹೇಳಿನಿ. ಅತ್ತಿ ಫೋನ್ ಹಚ್ಚಿದ್ಲ ಅವ್ವನ್ ಫೋನಿಗೆ, ಮನ್ಯಾಗಿನ ಫೋನಿಗೆ. ನೀವ್ ಯಾರು ಇದ್ದಿದ್ದಿಲ್ಲ, ಮತ್ತೆ ನಾನೇ ಎತ್ತಿ ಮಾತಾಡಿದ್ನ್ಯಾ. ಕೇಳಿದ್ಲ ಅತ್ತಿ ಎಲ್ಲಿ ಹೋಗ್ಯಾರ ಅಂತೇಳಿ. ಹಿಂಗ ಹಿಂಗ ಆಗೇತಂತ ಹೇಳಿನ್ ಫೋನ್ ನಾನ.
ಏನಿಲ್ಲಕ್ಕ, ಅದ ಏನಾಗಿತ್ತಂದ್ರೆ.
ತಡಿ ತಡಿ ಒಂದಿಟ, ನೀ ಏನ್ ಹೇಳಕೋಬೇಡ, ಇದನ್ ಹೆಂಗ್ ಬಗೆ ಹರಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ತಡಿ, ನೀ ಮಾತಾಡಕ್ ಹೋಗ್ಬೇಡ, ತಡಿ ಒಂದಿಟ. ಈ ಹಕ್ಕಿಕತಿ ಎಲ್ಲ ಪೂರ್ತಿ ಅರ್ಥ ಆಗೈತಿ ನನಗ. ಹಾ, ನಿನ್ ರೊಕ್ಕ ಯಾರ್ ತಗೊಂಡಾರ ಅನ್ನೋದು ಗೊತ್ತಾಗೈತಿ, ಎಲ್ಲ ಗೊತ್ತಾಗೈತಿ ನನಗ. ಒಂದಿಟ ಸುಮ್ನೆ ನಿಂತ್ಬಿಡ್ರಿ ನೀವು ಗಂಡ ಹೆಂಡತಿ ಇಬ್ರು, ನಾ ಬಗೆ ಹರಿಸ್ತಾನೆ ಇದನ್ನ. ಕೊಡ್ ರೊಕ್ಕ ಕೊಡ, ಐವತ್ ಸಾವಿರ ರೂಪಾಯಿ ಮುನ್ನೋಡಿಂದ ರೊಕ್ಕ ಕೊಟ್ಟಿ ಉಳ್ಕೋತಿ ನನ್ನ ಕೈಯಾಗ ನೀನ್. ಇವತ್ತಿಲ್ಲ ಅಂದ್ರೆ ಮತ್ತೆ ನಿನಗೊಂದು ಗತಿ ಕಾಣಿಸಿ ಬಿಡ್ತಾನೆ. ತೆಗಿ ರೊಕ್ಕ, ಎಲ್ಲಿಟ್ಟಿ ಅವನ? ಮಗಳಂತೂ ನೋಡುದಿಲ್ಲ, ಏನಂತೂ ನೋಡುದಿಲ್ಲ. ತೆಗಿ ರೊಕ್ಕ ತೆಗಿ, ಎಲ್ಲಿಟ್ಟಿ ಅವನ? ಏನ್ ಮಾತಾಡಕತ್ತಿ ಬೇ ನೀನ್? ಎಲ್ಲಿ ರೊಕ್ಕ ಏನ ನಾ ಎಲ್ಲಿಡ್ಲಿ? ಏನ್ ಮಾತಾಡತ್ತಿ ನೀನ್? ಅಲ್ ಬೇವ, ನೀ ಈಗ ಬರುದ ಬಂದಿ, ನಿನಗೇನ್ ಗೊತ್ತಿಲ್ಲಿದ? ಹಾ, ನಾ ಎದಕ್ ತಗೊಲ್ ರೊಕ್ಕ? ನನಗ್ ಗೊತ್ತಿಲ್ ಬಿಡು, ಎಲ್ಲದಾವು, ಏನ್ ಹೇಳಕತ್ತಿ ನೀನ್? ಯಾರ ರೊಕ್ಕದ ಹೇಳಕತ್ತಿ ನೀನ್? ಹೌದನ ಮಗಳ, ಇಂಥದ್ ಮಾತಾಡ್ದ್ರಾಗ ಏನ್ ಕಡಿಮೆ ಇಲ್ಲ ನೀನ್. ನಿಂದು ನವರಂಗಿ ಆಟ ಎಲ್ಲ ಗೊತ್ತದಾವ ನನಗ. ಹಾ, ನಿಂದೇನು ಗೊತ್ತಿಲ್ಲ ಅಂತ ಮಾಡಿ ನನಗ? ನೀನ್ ನನ್ನ ಮಗಳ, ಹಾ, ನನಗ ಹೇಳಕ್ ಬರಾಕೋಬೇಡ. ಮುನ್ನೋಡಿಂದ ತೆಗಿಯೋಣ ಐವತ್ ಸಾವಿರ ರೂಪಾಯಿ. ಎಲ್ಲಿ ಮುಚ್ಚಿಟ್ಟೆ ಐವತ್ ಸಾವಿರ ರೂಪಾಯಿ ತಗೊಂಡು? ಹಾ, ನನ್ನ ತಮ್ಮನ ಮನಿಗೆ ಇದಕ್ಕ ಬಂದಿಯನ ನೀನ್? ಇಂತ ಆಟ ಆಡಕ ಬಂದಿಯನ ಇಲ್ಲಿ? ಎಲ್ಲಿ ಮುಚ್ಚಿಟ್ಟಿ ರೊಕ್ಕ? ಕೊಟ್ಟಿ ಉಳ್ಕೋತಿ ಮತ್ತ, ಇಲ್ಲ ಅಂದ್ರ ನೋಡಿ ನಿನ್ನ.
ಎಕ್ಕ, ಏನ್ ಹೇಳಾಕತ್ತೀವಿ ನೀನ್? ಮಂಜುಳ ಯಾಕೆ ತಗೋತಾಳ ರೊಕ್ಕ? ಅಲ್ಲ, ನೀ ಏನ್ ಮಾತಾಡಕತ್ತಿ ಅನ್ನೋದು ಅರ್ಥ ಆಗಲ್ದ ನನಗ.
ಹ್ಞೂ ಚಿಗವ, ನೀ ಯಾಕಂಗ್ ಮಾತಾಡಕತ್ತಿ ಆಕಿಗೆ? ಏನವ ನಮಗೇನ್ ಅರ್ಥ ಆಗಲ್ ಬಿಡು. ಅಲ್ಬೆ ಆಕೆ ಯಾಕೆ ತಗೋತಾಳ ಬೇ ಚಿಗವ ನಮ್ ರೊಕ್ಕ? ನೀವು ಗಂಡ ಹೆಂಡತಿ ಒಂದಿಟ ಸುಮ್ನೆ ನಿಂದಿರಿ. ಆ ನಾ ಮಾತಾಡಕತ್ತನಿಲ್ಲ, ನಡಕ್ ಮಾತಾಡಕೋಬೇಡ್ರಿ, ಸುಮ್ನೆ ನಿಂದಿರಿ. ನನಗ್ ಗೊತ್ತೈತಿ ಹೆಂಗ ಬಾಯಿ ಬಿಡಿಸ್ಬೇಕು ಅನ್ನೋದು. ಏನ್ ಮಕ ಮಕ ನೋಡ್ಕೊಂತ ನಿಂತಿ? ತಗೊಂಬರ್ಕೊಂಡ್ ರೊಕ್ಕ ಎಲ್ ಮುಚ್ಚಿಟ್ಟಿ? ಬೇವ ನೀ ಏನ ಆ ರೊಕ್ಕ ಇಲ್ಲೇ ಯಾರ್ ಕದ್ದಾರ ಅಂತ ಕೇಳಾಕ್ ಬಂದೆ ನಾವು, ನೀ ಬಂದ್ ನೀನ ಕದ್ದಿ ಅಂತೀಯಲ್ಲ ನನಗ. ಯಾರ್ ರೊಕ್ಕ ಏನ್ ಹೇಳಕತ್ತಿ ನೀನು? ನಾ ತಗೊಂಡಿಲ್ಲ. ಅಲ್ಬೇ ನೀ ಎಂತ ಅವ? ಆ ಸ್ವಂತ ಮಗಳ ಮೇಲೆ ನೀನು ಅನುಮಾನ ಪಡ್ತೀಯಲ್ಲ, ಎಂತ ಅವ್ ನೀನು? ನಾ ತಗೊಂಡಿಲ್ಲ ಅವ್ನ ರೊಕ್ಕ, ನಿನಗ್ಯಾರ ಹೇಳಿರ್ ನಾ ತಗೊಂಡನಂತೇಳಿ? ಆ ಎಂತ ಅವ ಅಂತ ನನಗ ಕೇಳ್ತಿ? ಇಷ್ಟು ದಿನ ನೀ ಹೇಳ್ದಂಗ್ ಕೇಳಿ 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 ಕೆಟ್ಟವಾಗಿದ್ ನಾನು, ಈಗ ದಾರಿಗೆ ಬಂದ ನಾನು. ಹಾ ನಿನ್ನದು ನಂಬಿರ ಮುಗದ ಹೋದ್ ಕತಿ. ಅಷ್ಟಕ್ಕೂ ನನ್ನ ತಮ್ಮನ ಮನೆಗೆ ಎದಕ್ ಬಂದಿ ನೀನು? ಇಲ್ಲಿ ಎದಕ್ ಬಂದಿ ನೀನು? ಆ ಗಂಡ ಮನೆಗೆ ಇರ್ಬೇಕಲ್ಲ ನೆಟ್ಟದ ಬಂದಾಳಿ ನೋಡಿ. ಅವಂದ ಅವ್ನ ರಗಡ್ ಆಗೈತ್ ಬಾಳೆ ಮಾಡೋದು, ಬಂದ್ ಅವ್ರಿಗೆ ಜೋಡಾಗ್ಯಾಳ ಮತ್ತ. ಆ ಬರುದಲ್ದ ಇಂತ ಕಿತಾಪತಿ ಬೇರೆ ಮಾಡ್ಯಾಳ. ಯಾಕ್ ಬೇವ ಸಾದ್ರ ಮಾವನ್ ಮನಿಗೆ ಬರಾಕೋ ಬರ್ದನ ನಾನು? ಆ ಬರಾಕೋ ಬರ್ದು ಬಂದ್ರೇನಾತೀಗ? ನೀ ಹೊಕ್ಕಿದ್ದಿಲ್ಲ ನಿಮ್ ಸ್ವಾದ್ರ ಮಾವಗಳ ಮನೆಗೆ ಹೋಗಿ ಇದ್ದಿದ್ ಬರ್ತಿದ್ದಲ್ಲ, ಈಗ ನನಗೆ ಹೇಳಕತ್ತಿ? ಹ್ಮ್ ಹೊಕ್ಕಿದ್ನ್ಯಾ ಹೊಕ್ಕಿದ್ನಿ, ಆದ್ರೆ ನಿನ್ನಂಗ ಕೆಂತ ಬಜ್ಜಿ ಅದು ಮಾಡ್ತಿದ್ದಿಲ್ಲ ನಾನು. ಚಂದಗೆ ಹೋಗಿ ನಾಕ್ ಮಾತಾಡಿ ಆ ಚಂದಗೆ ಇದ್ದು ಬರ್ತಿದ್ನ್ಯಾನ. ನಮ್ ಸ್ವಾದ್ರ ಮಾವಗಳ ಕಡೆ ಒಂದ್ ಮಾತು ಅನ್ಸ್ಕೊಂಡಿಲ್ಲ ನಾ ಕೈ ಮಾಡಿ. ಆ ಒಂದ್ ಏನು ಮಾಡಿಲ್ಲ ಅವ್ರ ಮನ್ಯಾಗ, ಅವ್ರು ಹೆಂಗ್ ಹೇಳ್ತಾರ ಹಂಗ ಕೇಳಿ ಇದ್ದು ಬರ್ತಿದ್ನ್ಯಾನ. ನೀನು ನೀ ಹಂತಕೆದಿ? ಪಾಪವು ಲೋನ್ ತೆಗಿಸಿ ಏನೋ ಒಂದ್ ಬಾಳೆ ಮಾಡ್ಬೇಕಂತೇಳಿ ರೊಕ್ಕ ತಂದಿಟ್ರ ಮನ್ಯಾಗ. ಆ ನಾಟಕ ಮಾಡೋ ತಗೊಂಡು ಮುಚ್ಚಿಟ್ಕೊಂಡು ಗದ್ಲ ಎಬ್ಸಿ ಕೊಡ ರೊಕ್ಕ. ಮುನ್ನೋಡಿಂದ ರೊಕ್ಕ ಕೊಟ್ಟಿ ಉಳ್ಕೋತಿ, ಇಲ್ಲ ಅಂದ್ರ ಮತ್ತೆ ನೀನ್ ಏನ್ ಮಾಡ್ತಾನೆ ಇವತ್ತ? ಮಗಳಂತೂ ನೋಡುದಿಲ್ಲ. ಆ ಯಾಕ ನಾಟಕ ಮಾಡ್ತೀಯನ ಇದನ್ನ? ತೆಗಿ ರೊಕ್ಕ ಎಲ್ ಮುಚ್ಚಿಟ್ಟು ತಗೊಂಬರ್ಗೋನ. ನೋಡ ಮಾವ, ಅವ ಹೆಂಗಂತಾಳ ನೋಡ ಮಾವ, ಸ್ವಂತ ಮಗಳಂತೂ ನೋಡುವಳು, ನನ್ನ ಮೇಲೆ ಅನುಮಾನ ಪಡ್ತಾಳಿಕಿ. ನಾ ಎದಕ್ ಕಳ್ತನ ಮಾಡ್ಲೆ ಮಾವ ನಿಮ್ಮ ಮನ್ಯಾಗ?
ಏಕ ಏನು ಆಯ್ತು ನಂಗೇನ್ ಗೊತ್ತಾಗ್ವಲ್ದು. ಅಲ್ಲ ಮಂಜುಳ ಯಾಕೆ ತಗೋತಾಳ ಬಿಡುವ ನಮ್ ರೊಕ್ಕ ಪಾಪ, ಆಕೆ ಅಂತಕಲ್ಲ.
ಏ ಬಸ್ಸು, ಸುಮ್ನೆ ನಿಂದ್ರೊಂದಿಟ್ಟ, ನಿನಗೇನ್ ಅರ್ಥ ಆಗುದಿಲ್ಲ. ಎಲ್ಲಾರನು ನಂಬ್ಕೊಂಡು ಹೋಗ್ಬಿಡು ನೀನು. ಆಕಿ ಕಣ್ಣೀರ್ ಹಾಕಿದ್ಲಂತ ಇವ ಪಾಪ ಅನ್ನಕತ್ತಂತ. ತಡಿ ಒಂದಿಟ್ಟ. ಓ ನನ್ ಕಪಾಳ, ಎದಕ್ ಹೊಡದ್ದೆ ನನ್ನ? ಅಷ್ಟು ಜೋರ್ ಹೊಡಿತಾರು?
ಏಕ ಎದ ಕುಡಿಯಾತೀವ ಮಗಳನ್ನ ಬಿಡು, ಹೊಡಿಬೇಡ ಬಿಡು, ಎದ ಕುಡಿಯಾಕತ್ತಿ ನೀನು?
ನಾ ಏನ್ ಹೇಳಿ ನಿನಗೆ? ಸುಮ್ನೆ ನಿಂದ್ರೆ ಗೊತ್ತಾಗುದಿಲ್ಲ ಅಂದಿಲ್ಲ? ಸುಮ್ನೆ ನಿಂದ್ರಿ ಒಂದಿಟ್ಟ. ನೀನು ಹೊಡಿದಲ್ ನಿನ್ನ, ಈಗ ರೊಕ್ಕ ಕೊಡ್ಲಿಲ್ಲ ಅಂದ್ರ ಮತ್ತ ಇನ್ನು ನಾಕ್ ಬಿಡ್ತಾನ ನಿನಗ. ಯಾವಾಗ ಮಾಡ್ಬೇಕಿತ್ತ ನಾ ಈ ಕೆಲಸ? ಹೋಗ್ಲಿ ಬಿಡು ಪಾಪ ಮಗಳ ಮಗಳ ಅಂತೇಳಿ ಹಾ ಹಡದ್ ಕಳ್ಳು ಕಳ್ಳಿನ ಸಂಬಂಧ ಹೋಗ್ಲಿ ಬಿಡು, ಎಷ್ಟಾದ್ರೂ ನನ್ನ ಮಗಳ ನನ್ನ ಮಗಳ ಅನ್ಕೊಂತ ನಿನಗ ಸಹಿಸ್ಕೊಂತ ಬನ್ನಿ ನಿನ್ನ. ನೀ ನೋಡಿರ ಮ್ಯಾಲ ಕುಂತಿ, ಹಾ ತಲಿ ಮ್ಯಾಲ ಕುಂತಿ ನೀನ್. ನಾ ಕೊಟ್ಟಿದ್ ಸಲಿ ನಿನಗ ಅದಕ್ಕ ಇಟ್ಟು ಮಾಡಕತ್ತಿ ನೀನ. ಈಗ ರೊಕ್ಕ ನೀ ಕೊಡ್ತೀಯೋ ಇಲ್ಲೋ, ಇನ್ನೊಂದ್ ನಾಕ್ ಬೀಳ್ತಾವ ಮತ್ತ ಹಲ್ಲ ಮುರಿತೆ ನೋಡ್ ಬಾಯಾಗಿನ್ನು. ಯವ್ವ ಯವ್ವ, ಬ್ಯಾಡ್ ಬೇ, ಹೊಡಿ ಬ್ಯಾಡ್ ಬೇ. ಹೂ ಬೇ, ರೊಕ್ಕ ನನ್ ಕಡೆನ ಅದಾವು, ನನ್ ಕಡೆನ ಅದಾವ ಬೇ ರೊಕ್ಕ. ಬ್ಯಾಗ್ನ್ಯಾಗ ಸೀರ್ಯಾಗ ಸುತ್ತಿಟ್ಟನಿ, ಯಾರಿಗೂ ಕಾಣ್ಬಾರ್ದಂತೇಳಿ. ಹಾ ಕೇಳಿದ್ರೇನ ಕೇಳಿದ್ರೇನ, ಈಕಿದ ಅದ ಕೆಲಸ, ಈಕಿದ ಅದ ಕಾರ್ಬಾರ್ ಎಲ್ಲ ಮಾಡಿದ್ದಿಕಿನ, ನಿಮಗ ಗೊತ್ತಾಗಿಲ್ಲದಷ್ಟ. ಎದಕ್ ಹೊಡಿತಿ ಅಂತ ಕೇಳಕತ್ತಿದ್ದಲ್ಲಪ್ಪ ಬಸ್ಸು. ನೋಡ ಈಕಿನ ಕದ್ದಾಳ, ಕದ್ದು ಗದ್ಲಾ ಹಚ್ಚಿ ಇಲ್ಲಿ ಜಗಳ ಹಚ್ಚಾಳ ನಿಮಗ. ನಾ ಹೇಳಿಲ್ಲ, ನಾ ಹೇಳಿಲ್ಲ ಕಲವ ನಿನಗ. ನೋಡು ನಿಮ್ಮ ಮನ್ಯಾಗ ಕಳ್ಳಿ ಇಟ್ಕೊಂಡು ನಾನು ಕೂಡ ಜಗಳಕ್ ಬಂದಿರ್ ನೀವು ನನ್ನ ಮನೆಗೆ.
ಏನು ಆಯ್ತು ಮಂಜುಳಾ? ಆ ಯಾಕೆ ಹಿಂಗ್ ಮಾಡಿದಿ ನೀನು? ಅಲ್ವಾ ಐವತ್ ಸಾವಿರ ರೂಪಾಯಿ ನೀನ ಇಟ್ಕೊಂಡು ಮತ್ತ ಅವ್ರ ಕದ್ದಾರ ಇವ್ರ ಕದ್ದಾರ ಅಂತೇಳಿ ನಮಗೆಲ್ಲರಿಗೂ ಜಗಳ ಹಚ್ಚಿದಲ್ವಾ? ಏನಿದೆ ನನಗೇನು ಅರ್ಥ ಆಗ್ವಲ್ದ್ ಬಿಡು.
ನಿನಗೆಲ್ಲ ಅರ್ಥ ಆಗ್ಬೇಕ. ಹಾ ಈಕಿ ಮಾಡೋ ಕೆಲಸ ಎಲ್ಲ ನಿನಗೆ ಗೊತ್ತಿದ್ರ ಅರ್ಥ ಆದೀತು. ಸುಳ್ಳ ನಾಟಕ ಮಾಡ್ಕೊಂತ ನಿನ್ ಮನೆಗೆ ಬಂದಾಳಿಕಿ. ಈ ಕಲ್ಲಿ ಏನೇನ್ ಮಾಡಿ ಬಂದಾಳ ಗೊತ್ತನ ಗಂಡನ ಮನ್ಯಾಗ?
ಅಲ್ ಬೇಚಿಗವ ಏನಿದೆ? ಅಲ್ಲ ಮಂಜುಳ ಹಿಂಗ್ ಮಾಡ್ತಾಳಂದ್ರ ನಂಬಕ್ಕಾಗವಲ್ ಬಿಡು ನನಗ. ಅಲ್ಬೇ ನಾವು ಮನೆಯನ್ನರೆಲ್ಲಾರು ಒಂದ ಅಂತ ಹೇಳಿ ಅಲ್ಲೇ ಇಟ್ಟನ್ನ ರೊಕ್ಕ ಆಕಿ ಇಟ್ಟಿದ್ದು ನೋಡ್ಯಾಳ ಬಿಡು. ಮತ್ತ ಆಕಿ ಮುಂದೆ ಹೇಳೇನ ಹಕೀಕತಿ ಐವತ್ ಸಾವಿರ ರೂಪಾಯಿದಾಗ ಏನೇನ್ ಮಾಡ್ತಾನಿ ಏನೇನ್ ಬಿಡ್ತಾನಿ ಅನ್ನೋದ ಎಲ್ಲಾ ಹೇಳಾಕಿ ಮುಂದೆ ರೊಕ್ಕ ತಂದ ಅಲ್ಲೇ ಟಜರ್ಯಾಗ ಇಟ್ಟೆ ನಾನು. ಈಕಿ ಚಾವಿ ಇಟ್ಟಿದ್ದು ನೋಡ್ಯಾಳ, ಆದ್ರ ಈಕಿ ಹಿಂಗ್ ಮಾಡ್ತಾಳ ಅಂತೇಳಿ ಅನ್ಕೊಂಡಿದ್ದಿಲ್ ಬಿಡುವ ನಾನು. ನನಗಂತೂ ನಂಬಕ್ಕಾಗವಲ್ ಬೇಚಿಗವ. ಅಲ್ಲ ನೀ ಹೆಂಗದಿ, ನಿನ್ ಮಗಳು ಹೆಂಗದಾಳು? ಬೇಚೆ ಚೇ ಚೇ ಬಾಳ ಅಜಗಜಾಂತರ ವ್ಯತ್ಯಾಸ ಬಿಡುವ ಇದು. ಅಲ್ಬೇ ಮತ್ ಮಾತಾಡ ಮುಂದೆ ಎಂತ ಚಂದ ಮಾತಾಡಿದ್ಲು. ಅಲ್ಲ ಈಗೂ ನಮಗ ತಾ ತಗೊಂಡೇ ಇಲ್ಲ ಅಂತ ಹೇಳಿದ್ಲಕಿ. ನಮ್ಗ ಆಕಿ ಮೇಲೆ ಅನುಮಾನನೂ ಬರ್ಲಿಲ್ಲ ಬಿಡ. ನಿನ್ನ ಮಕ್ಕ ನೋಡಿ ನಾವ್ ಆಕಿ ಮೇಲೆ ಅನುಮಾನ ಅಲ್ಲ, ಏನು ಆಕಿ ತಗೊಂಡಾಳ ಅನ್ನೋದು ನಮಗ ಕಲ್ಪನೆನೇ ಇಲ್ಲ ಬೇದ. ಮತ್ತು ಮಂದಿನ ಬೈತ ನಾವು ಮಂದಿ ತಗೊಂಡಾರ ತಗೊಂಡಾರ ಅಂತ ಹೇಳಿ. ನೋಡ್ವಾ ಏನ್ ಮಾಡುದು? ಅಲ್ಲ ನೀವು ಮನ್ಯಾಗ ಕಳ್ಳಿ ಇಟ್ಕೊಂಡು ಮಂದಿ ಕೂಡ ಜಗಳ ಮಾಡಕ್ ಬಂದಿರಿಲಿ ನೋಡ್ರಿ, ಈಕೆ ಮಾಡಿದ್ದೆಲ್ಲ ಕಳ್ತನ. ನಿನಗೆ ಏಟರ ಒಟ್ಟು ನಾಚಿಕಿ ಮಾನ ಮರ್ಯಾದಿ ಹಾ ಏಟರ ಇದ್ದಿತ್ ನಿನಗ? ಅಲ್ಲ ನೀನು ಗಂಡ ಮನೆಯಿಂದ ಇಲ್ಲಿ ಬಂದಿ ಅಲ್ಲಿ ಜಗಳ ಗಿಗಳ ಮಾಡ್ಕೊಂಡ ಹಂಗಂತ ಅವ್ರಿಗೆ ಗೊತ್ತೂ ಇಲ್ಲದ ಪಾಪ ಅವ್ರು ನೀ ಬಂದಿ ಅಂತೇಳಿ ನಿನ್ನ ಮನ್ಯಾಗ ಇಟ್ಕೊಂಡಾರ ನಮ್ಮಾಕೆ ಅಂತ ಹೇಳಿ ನಿನಗೆ ಎಷ್ಟ ಪ್ರೀತಿಯಿಂದ ನೋಡ್ಕೊಂಡಾರ ಅವ್ರ. ಅವ್ರಿಗೆ ಹಿಂಗ ಮಾಡಾಕ್ ಹೆಂಗ ಮನಸ್ ಬಂದಿದ್ದಿತ್ ನಿನಗ? ಎದಕ್ ತಗೊಂಡೆ ಐವತ್ ಸಾವಿರ ರೂಪಾಯಿ? ಹಾ ಎದಕ್ ತಗೊಂಡಿ? ಯವ್ವ ಅಲ್ಲೇ ಸಾಲ ಮಾಡಿದ್ವಿ ಅಲ್ಲ ಗಂಡನ ಮನ್ಯಾಗ, ನನ್ನ ಗಂಡನ ಮನ್ಯಾಗ ಅವ್ರ ಹಂಗ ಸಾಲ್ಗಾರ ದಿನ ಮನಿಗ್ ಬರಾಕತ್ತಾರಂತ. ಇದೊಂದ್ ಐವತ್ ಸಾವಿರ ರೂಪಾಯಿ ತಗೊಂಡ್ರ ಯಾರ್ದಾರ ಒಬ್ರದ್ದು ಕೊಡ್ಬೋದು ಅಂತೇಳಿ ಯೋಚನೆ ಮಾಡಿ ತಗೊಂಡಿಟ್ಕೊಂಡಿ. ಏನ ಸಾಲ? ಸಾಲ ಮಾಡ್ಯಾರ ಇವ್ರು? ಅಯ್ಯೋ ಯವ್ವ ಕಲ್ಲವ್ವ, ಸಾಲ ಅಂತೀಲೇ ಯವ್ವ. ಹಾ ಎರಡ್ ಮೂರ್ ವರ್ಷ ಆತ್ ನೋಡಿಕಿದ್ ನೋಡಿ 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 ಸಾಕಾಗ್ಬಿಟ್ಟತ್ ನನಗ. ಸಾಲದ ಸುದ್ದಿ ಕೇಳಿ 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 ತಲಿ ಚಿಟ್ಟ ಹಿಡ್ದು ಹೋಗೈತ್ ನೋಡಿ ಯವ್ವ. ಸಾಲ ಅಷ್ಟ ಅಲ್ಲ ಎಷ್ಟ್ ಮಾಡ್ಯಾರ ಅನ್ನೋದು ಲೆಕ್ಕ ಕೈಲಿ ಇವ್ರಿಬ್ರು ಗಂಡ ಹೆಂಡತಿ. ಈಕಿ ಸಾಲದ ಸಡಗರ ಕೇಳಿ ಕೇಳಿ ನನಗ ಯವ್ವ ದೇವ್ರೆ ನನಗೆ ಯಾಕ್ರ ಹೆಣ್ಮಗಳನ್ನ ಕೊಟ್ಟಿಪ್ಪ ಅಂತ ಹೇಳಿ ಅನ್ನೋಂಗ ಆಗ್ಬಿಟ್ಟತ್ ನೋಡ್ ನನಗ. ಏನ್ ಕೇಳ್ತೀಯ ಕಲ್ಲವ್ವ, ನಾನು ನಿಮ್ ಮುಂದ್ ಅಂದಿಲ್ಲ, ನಿಮ್ದ ನಿಮಗ್ ರಗಡ್ ಬಿಡು, ಹೆಂಗ ಬಾಳೆ ಮಾಡ್ಕೊಂಡ್ ಹೊಂಟಾವ ಪಾಪ, ಸಾಲಿಲ್ಲ ಏನಿಲ್ಲ ತಮ್ಮ ಪಾಳೆ ತಮ್ಮ ಬಾಳೆ ತಾವ್ ಮಾಡ್ಕೊಂಡ್ ಹೊಂಟಾರಂತೇಳಿ ನಿಮ್ ಮುಂದ ಏನು ಅಂದಿಲ್ಲ ನಾನು. ಒಬ್ಬಕಿಗೆ ನನಗ್ ಕೇಳಿ ಕೇಳಿ ತಲಿ ಕೆಟ್ಟ ಹೋಗ್ಬಿಟ್ಟತ್ ನೋಡಪ್ಪ ಈಕಿ ಸುದ್ದಿ.
ಯಾಕ್ ಬೇಕಾ ಏನಾತಂತದ ಏನ್ ಮಾಡ್ಕೊಂಡಾರ ಇವ್ರು? ಅಲ್ಲ ಅಷ್ಟ್ಯಾಕ್ ಸಾಲ ಮಾಡ್ಯಾರ ಇವ್ರು? ಈಕಿ ಗಂಡ ಚಲೋನ ಇದ್ದ ದುಡಿತಿದ್ದವಾಗ, ಈಗೇನಾಗಿತ್ತಿ ಅಷ್ಟ್ಯಾಕ್ ಸಾಲ ಮಾಡ್ಕೊಂಡಾರು?
ಆ ಇವ್ರು ಒಣ ಶೋಕಿ ಇರ್ತಾವಲ್ಲ, ಸುಮ್ನ ದುಡುದು ತಿಂದು ಉಂಡು ಆರಾಮ್ ಇರ್ಬೇಕಪ್ಪ. ಒಣ ಶೋಕಿ ಈಕಿವು ಈಕಿ ಮೆರ್ದಾಡ್ಬೇಕಲ್ಲ ಮತ್ತಲ್ಲಿ ಮಂದಿ ಮುಂದೆ, ಹಾ ಅದಕ್ಕಾಗೈತ್ ನೋಡದ್ ಸಾಲ. ಈಕಿದದೆಲ್ಲ ಕೆಂತಿ ಈಕಿದಾದ. ಈಕಿ ಗಂಡ ಚಂದಗೆ ದುಡಿತಿದ್ದ, ಆ ಮನಿಗ್ ಸಂತಿ ತರ್ತಿದ್ದ, ಹೆಂಗ ಬಾಳೆ ಮಾಡ್ಕೊಂಡ್ ಹೊಂಟಿದ್ರು ಚಲೋನ ಇದ್ದ. ಈಕಿ ಇರ್ತಾವಲ್ವ ನಾವು, ಆಕೆ ಅದನ್ ಮಾಡ್ಯಾಳ ನಾನು ಮಾಡ್ಬೇಕು, ಈಕಿ ಇದನ್ ಮಾಡ್ಯಾಳ ನಾನು ಮಾಡ್ಬೇಕು, ಆಕಿ ಮುಂದ್ ಹಂಗಿರ್ಬೇಕು ಈಕಿ ಮುಂದ್ ಹಿಂಗಿರ್ಬೇಕು, ಮತ್ ಇಂತಾವು ಇಂತಾವ್ ಇರ್ತಾವಲ್ಲ. ಆಕಿ ಗಂಡ ಅರ್ಧ ಹಾಳಾಗಾಕ್ ಮತ್ತೆ ಈಕೆ ಕಾರಣ ನೋಡಪ್ಪ, ಈಕಿಂದನ ಅದೆಲ್ಲ ಆಗಿದ್ದ ಸಾಲ. ಈಕೆ ಅಂತೇಳಿ ನನ್ನ ಮಗಳು ಹಗರಿಲಿಕಿ, ಹಗರ್ ದೋನ್ಯಾಗದು ಮುಳುಗಾಕಲ್ಲಿಕಿ, ಎಲ್ಲಾರ್ನು ಕೂಡ ಮುಳುಗಿಸ್ತಾ ಈಕಿ, ಸುತ್ತಮುತ್ತ ಇದ್ದಾರ್ನೆಲ್ಲಾರ್ನು ಮುಳುಗಿಸ್ತಾಳಿಕಿ. ಒಂದ್ ಯಾಡಯಪ್ಪ ಈಕಿ ಹೇಳುದ, ಈಕಿ ಹೇಳಿರೆ ತಲಿನೂ ಬರ್ತತ್ ನೋಡ. ಹಾ ಕೇಳಾರ್ಗೆ ಬರ್ತತಿ ಹೇಳಾರ್ಗೆ ಬರ್ತತಿ ತಲೆನೋವು. ನನಗಂತ್ರು ಈಕಿ ಅವು ಆಗಿದ್ದಕ್ಕೆ ಯಪ್ಪ ತಲಿ ಕೆಟ್ಟ ಹೋಗೈತ್ ನೋಡಯಪ್ಪ. ಫೋನ್ ಹಚ್ಚುದು ಹೇಳುದು ಅಳುದು, ಫೋನ್ ಹಚ್ಚುದು ಹೇಳುದು ಅಳುದು, ಸುಳ್ಳ ನನ್ನಂತೆ ರೊಕ್ಕ ಇಸ್ಕೋಕಟ್ ನಾಟಕ ಮಾಡುದ. ಹಾ ನಾ ಮತ್ತ ಹಡ್ದನಲ್ಲಿಕಿನ ಹಡ ತಪ್ಪಿಗೆ ಹೋಗ್ಲಿ ಬಿಡು ನನ್ನ ಮಗಳ ಪಾಪ ಬಾಳ ಕಷ್ಟ ಪಡತತಿ ಅನ್ನೋದ ನನ್ನ ಕಡೆ ಇದ್ದಟ್ ಕೊಡುದ. ಹಂಗ ಹತ್ತು ಸಾವಿರ ಐದ್ ಸಾವಿರ ಎರಡ್ ಸಾವಿರ ಕೊಟ್ಟ ಕೊಡ್ತಾನ ಕೊಟ್ಟ ಕೊಡ್ತಾನಿ. ಈಕಿದೆ ದೊಡ್ಡ ಬಾವಿ ಅದ ಸಾಲದ ಬಾವಿ, ಒಂದೊಂದು ಕಲ್ಲು ಹೋದ್ರೆ ಎಲ್ಲಿ ತುಂಬಕ? ಹಾ ನಮಗದು ಕೊಡಕ್ ಆಗುದಿಲ್ಲ ಬಿಡಯಪ್ಪ, ಕೊಟ್ಟು ಕೊಟ್ಟ ಸಾಕಾಗೈತಿ. ಇವ್ರ ತಮ್ಮ ಹೇಳ್ಬಿಟ್ಟ ನನಗ, ಏನ್ ಬೈದು ಮದ್ವಿ ಮಾಡಿ ಕೊಟ್ಟಾಯಿಂದ ಬರೀ ಆಕಿದ ಕೇಳುದಾಗೈತಿ, ನಾವೇನ್ ಬಾಳೆ ಮಾಡುನ ಬಿಡುನ, ನೀ ಏನ್ ಎಲ್ಲಾ ಓದೋದ್ ಅಕ್ಕಿ ಕೊಡಕತ್ತಿ ಅಂತೇಳಿ ಮನೆ ನನ್ ಕೂಡ ಜಗಳ ಮಾಡ್ಯಾನ ನೋಡಿಪ್ಪ. ನಾ ಕೊಟ್ಟಿದ್ ರೊಕ್ಕ ಮತ್ತು ಸಾಲನ ಹರ್ದಿಲಿಕ್ಕಿ, ಅದ್ ಹಂಗ ಬೆಳ್ಕೊಂತ ಹೊಂಟೈತ್ ಸಾಲ. ಈಕಿ ಮತ್ತು ಅದ್ರಾಗೂ ಶೋಕಿನ ಮಾಡ್ಯಾಳಿಕಿ, ಏನ್ ತಗೊಂಡ್ ಹೊಡಿಬೇಕು ಹೇಳಿಕಿಗೆ.
ಚೇ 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 ಚೇ, ಇಷ್ಟೆಲ್ಲ ಆಗೈತೆ, ಮತ್ತೇನು ಹೇಳಲಿಲ್ಲ ಬೇಕು ಮಂಜುಳಾ. ಆರಾಮದ ಅಂದ್ಲು, ಆ ಗಂಡ ಮಗ ಎಲ್ಲಾರು ಆರಾಮದಾರ ಅಂತ ಅಂದ್ಲು. ಆ, ನಿಮ್ ನೋಡು ಹಂಗಾಗೈತಿ ಅದಕ್ಕೆ ಬಂದನಿ ಅಂತ ಅಂದ್ಲು. ಏನು ಹೇಳೇ ಬಿಡಿಕಿ. ನಾನು ನೀನೇನು ಕೇಳಕ್ ಹೋಗ್ಲಿಲ್ಲ, ನಿನಗೂ ಹೇಳಿ ಬಂದಿರ್ತಾ ಬಿಡ ಅಂತೇಳಿ. ಸ್ವಲ್ಪ ಕೋರ್ಟಿನದು ಕೇಸ್ ಆದಿದ್ ಗದ್ಲಿತ್ತ, ಹಂಗಾಗಿ ನಿನಗೇನ್ ಫೋನ್ ಹಚ್ಚಾಕ್ ಹೋಗಿಲ್ಲ ನಾನು. ನನಗೆ ಗೊತ್ತಿಲ್ ಬಿಡ್ಬೇಕಾ ಇದೆಲ್ಲ.
ನನಗೂ ಗೊತ್ತಿದ್ದಿದ್ದಿಲ್ಲ ಆಕಿ ಇಲ್ಲಿ ಬಂದಾಳ ಅಂತೇಳಿ. ಹಾ, ನೀವು ಅಂದಿಲ್ಲ, ನಾನು ಕೇಳಿಲ್ಲ. ಆಕಿ ಇಲ್ಲಿ ಬರ್ತಾಳನ್ನೋ ಕಲ್ಪನೆನೇ ಇಲ್ಲ ನನಗ. ಈಗ ಸೂರ್ಯ ಅಂದ ಹಿಂಗ ಮಂಜುಚಿಕೊಂಡು ಬಂದಾಳ ಅಂತೇಳಿ. ಅದನ್ನ ಕೇಳಿದ್ ಬಿಟ್ಲೆ ಬಂದ ನೋಡ ಇಲ್ಲಿ ನೋಡಿ ಏನ್ ಗದ್ಲ ಹಿಡ್ಸಾಳೆ ಈಕಿ ಅಂತೇಳಿ. ಇಲ್ಲಿ ಬಂದು ನೋಡಿರ ಗದ್ಲ ಹಿಡ್ಸೇ ಬಿಟ್ಟಾಳಕಿ. ಹಾ, ಅಂತ ಜಾಯ್ ಮಾಡ್ಬೇಕೇಕಿ. ಆಕಿ ಇದ್ದಲ್ ಒಟ್ಟನ ಗದ್ಲಿರುದ ನೋಡ. ಇಂತಾದ ಏನಾರ ಒಂದ್ ಎಬಿಸೆ ಬಿಟ್ಟಿರ್ತಾಳಕಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.